ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಸಹ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇದು ನನ್ನ ಹೋಲ್ ವೀಕ್ ವ್ಲಾಗ್, ಅಂದರೆ eleventh of November to sixteenth of November, Monday to Saturday vlog ಇದು. ನಾನು ಎಸ್ಟರ್ಡೇ ಒಂದು ಲೈವ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಲೈವಲ್ಲಿ ನಾನು ಮಾತಾಡ್ತಾ ಇದ್ದೆ, ನನ್ನ ಹೋಲ್ ವೀಕ್ ವರ್ಕ್ ರುಟೀನ್ ಹೇಗಿತ್ತು, ವರ್ಕಲ್ಲಿ ಏನು ಎಲ್ಲ ಆಯಿತು, ಮತ್ತು ಯಾವ ವಿಷಯ ನಂಗೆ ಬೇಜಾರಾಯಿತು, ಯಾವ ವಿಷಯ ನನಗೆ ಖುಷಿ ತಂದುಕೊಡ್ತು ಅಂತ. ಸೊ ಹಾಗೆ ಇರಬೇಕಾದ್ರೆ ನಾನು ಹೋಲ್ ವೀಕ್ದು ಒಂದಷ್ಟು ಕ್ಲಿಪ್ಸ್ನ ಕಲೆಕ್ಟ್ ಮಾಡಿಕೊಂಡು, ಒಂದಷ್ಟು ವೀಡಿಯೋಸ್ನ ಕಲೆಕ್ಟ್ ಮಾಡಿಕೊಂಡು ಇದ್ದೆ. ಅದನ್ನು ನಾನು ವ್ಲಾಗ್ ಥರ ಕ್ರಿಯೇಟ್ ಮಾಡಬೇಕು ಅಂತ ಈ ಥರ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ. ಟೊಮೊಟೊ ರೈಸ್ ಆಗಿತ್ತು, ಮಂಡೇ ಆರ್ ಟ್ಯೂಸ್ಡೇ ಅಂದ್ಕೊಳ್ತೀನಿ, ನಂಗೆ ಅಷ್ಟು ಅಷ್ಟಾಗಿ ನೆನಪಿಲ್ಲ. ಟೊಮೊಟೊ ರೈಸ್ ತುಂಬ ಚೆನ್ನಾಗಿತ್ತು. ನನಗೆ ನಾರ್ಮಲ್ ಟೊಮೊಟೊ ರೈಸ್ ಇಷ್ಟ ಲೆಮನ್ ರೈಸ್ಗಿಂತ. ತಿಂದು ಬಾಕ್ಸ್ಗೆ ಹಾಕ್ಕೊಂಡು ಆ್ಯಸ್ ಯೂಶ್ವಲ್ ವರ್ಕ್ಗೆ ಹೊರಟೆ. ಈವ್ನಿಂಗು ಇದು ಮಾಡ್ಕೊಂಡಿದ್ದು ಪಡ್ಡುನ. ಮಾರ್ನಿಂಗ್ ಇಡ್ಲಿ ತಿಂಡಿ ಆಗಿತ್ತು ಅವತ್ತು, I hope Wednesday ಅಂದ್ಕೊಳ್ತೀನಿ. ಈವ್ನಿಂಗು ಸ್ವಲ್ಪ ಸಂಪಣನ, ಇಡ್ಲಿ ಸಂಪಣನ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಿ. ಸೊ ನನಗೆ ಪಬ್ ಪಡ್ಡು ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಸಂಪಣಕ್ಕೆ ಸಣ್ಣಗೆ ಹೆಚ್ಕೊಂಡಿದ್ದಂತಹ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ತುರಿ, ಹಾಗೆಯೇ ಎರಡು ಹಸಿಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿರೋಂಥದ್ದು, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕಬೇಕು, ಜಾಸ್ತಿ ಉಪ್ಪಾದರೂ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿ ಈ ಥರ ಪಡ್ಡು ಪ್ಲೇಟಲ್ಲಿ ಹಾಕಿದ್ರೆ ಪಡ್ಡು ರೆಡಿ ಆಗುತ್ತೆ. ಪಡ್ಡುನ ಪ್ರಿಪೇರ್ ಮಾಡುವಾಗ ಸಿಮ್ಮಲ್ಲಿ ಇಟ್ಕೊಂಡು ಪ್ರಿಪೇರ್ ಮಾಡಬೇಕು. ಯಾಕೆ ಅಂದರೆ ಬೇಗ ಅದು ಬ್ರೌನಿಷ್ ಆಗಿಬಿಡುತ್ತೆ, ಬ್ಲ್ಯಾಕ್ ಆಗಿಬಿಡುತ್ತೆ, ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಪೇಷನ್ಸಿಂದ ಬೇಯಿಸಬೇಕು. ಮತ್ತು ಹಿಟ್ಟಿಟ್ಟು ಹಾಗೆ ಇರುತ್ತೆ, ಯಾಕೆ ಅಂದರೆ ಡುಮ್ಮ ಡುಮ್ಮ ಇರುತ್ತೆ ಅಲ್ವಾ ಸಂಪಣ. ಅದಕ್ಕೋಸ್ಕರ ದೋಸೆ ಅಂದರೆ ಒಂಥರ, ರೊಟ್ಟಿ ಅಂದರೆ ಒಂಥರ, ಒಂದು ಲೇಯರ್ ಇರುತ್ತೆ. ಪಡ್ಡು ಇಷ್ಟು ದಪ್ಪ ಇರುತ್ತೆ, ಬೇಯಕ್ಕೆ ಟೈಮ್ ಬೇಡವಾ? ಅದ್ರ ಜೊತೆಗೆ ಅದು ತುಂಬ ಬೇಗನೂ ಬೆಂದ್ಬಿಡುತ್ತೆ. ಒಂದು ಸೈಡು ಅಂದರೆ ಮೇಲೆ ಏನೂ ಅನಿಸಲ್ಲ, ಕೆಳಗಡೆ ಇರುತ್ತಲ್ಲ ಪಡ್ಡು ತವಾ ಮೇಲೆ ಹೀಟ್ ಇರುತ್ತಲ್ಲ, ಸೊ ಆ ಒಂದು ಒಳಗಡೆ ತುಂಬ ಕೆಳಗಡೆ ಟೈ ತುಂಬ ಬೆಂದುಬಿಟ್ರೆ, ಸೀದೋಗ್ಬಿಟ್ರೆ ಅದು ಟೇಸ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೋಡಿಕೊಂಡು ಬೇಯಿಸಬೇಕು. ತಿರ್ವ ಹಾಕಬೇಕಾದ್ರೂ ಅಷ್ಟೇ ಹುಷಾರಾಗಿ ತಿರ್ಗಾ ತಿರ್ವ ಹಾಕಬೇಕು, ಇಲ್ಲ ಹಿಟ್ಟು ಚಿದ್ರ ಚಿದ್ರ ಆಗಿಬಿಡುತ್ತೆ. ಸೊ ನಾನು ಇದನ್ನು ರೆಸಿಪಿ ಥರ ಮಾಡೋಣ ಅಂದ್ಕೊಂಡು ಇಡ್ಲಿಗೆ ಚಟ್ನಿ ಮಾಡಿದ್ವಿ ಮಾರ್ನಿಂಗು, ಅದು ಖಾಲಿಯಾಗಿ ಹೋಗ್ಬಿಟ್ಟಿತ್ತು. ನಾನು ಚಟ್ನಿ ರುಬ್ ಚಟ್ನಿ ಮಾಡಿಕೊಂಡು ಪಡ್ಡುನ ಪ್ರಿಪೇರ್ ಮಾಡ್ಕೊಂಡು ಮಾಡೋಕ್ಕೋದ್ರೆ ಇದು ತಿರ್ವ ಹಾಕಬೇಕಾದ್ರೆ ಸ್ವಲ್ಪ ತೊಂದರೆ ಆಯಿತು, ಹಾಗೆ ಹೀಗೆ ಆಗೋಯಿತು, ಅಷ್ಟು ಚೆನ್ನಾಗಿ ಬರಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ದಿನ ಪಡ್ಡುದ ಸ್ಪೆಷಲ್ ರೆಸಿಪಿ ಕ್ರಿಯೇಟ್ ಮಾಡಿ ಹಾಕೋಣ, ವಿಡಿಯೋ ಕ್ರಿಯೇಟ್ ಮಾಡಿ ಹಾಕೋಣ ಅಂದ್ಬಿಟ್ಟು ನಾನು ಪಡ್ಡುನ ಕ್ರಿಯೇಟ್ ಮಾಡಿ ಪಡ್ಡುನ ಮಾಡಿಕೊಂಡು ಚಟ್ನಿ ನೆಂಚ್ಕೊಂಡು ತಿಂದೆ. ಚಟ್ನಿಗಂತೂ ಒಳ್ಳೆ ಕಾಂಬಿನೇಷನ್. ನೀವು ನಾರ್ಮಲಿ ಹೋಟೆಲ್ ರೆಸ್ಟೋರೆಂಟಲ್ಲೆಲ್ಲ ಟ್ರೈ ಮಾಡಿರ್ತೀರ ಪಡ್ಡುನ, ತುಂಬ ಕಾಸ್ಟ್ಲಿ ಇರುತ್ತೆ. ಮನೇಲೇ ಮಾಡ್ಕೊಂಡು ತಿಂದ್ರಿ ಅಲ್ಲ, ಮನೆ ಇರೋ ಸಂಪ್ಳಕ್ಕೇ ಈ ಥರ ನಾನೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ಥರ ಬೇಯಿಸ್ಕೊಂಡು ತಿನ್ನೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ, ಹಾಗೆಯೇ ಹೆಲ್ತಿಯಾಗೂ ಇರುತ್ತೆ. ನಾರ್ ತುಂಬ ನೀವು ಹೋಟ್ಲು ಹೊರಗಡೆ ಫುಡ್ನ ತಿಂದರೆ ಹೆಲ್ತು ಹಾಳಾಗುತ್ತೆ. ನಾ ಮನೆ ಊಟನ ಹೆಚ್ಚು ಸೇವಿಸಿ, ಅಪರೂಪಕ್ಕೆ ಆಗೊಮ್ಮೆ ಹೀಗೊಮ್ಮೆ ಹೋಟೆಲಲ್ಲಿ ತಿನ್ನಿ. ನೋಡಿ ಪಡ್ಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮುದ್ದು ಮುದ್ದು ಗುಂಡು ಗುಂಡು ಪಡ್ಡು, ಗಟ್ಟಿ ಚಟ್ನಿ ಜೊತೆ ಎಷ್ಟು ಚೆನ್ನಾಗಿರುತ್ತೆ. ರೆಸ್ಟೋರೆಂಟ್ ಫೀಲ್ ಕೊಡ್ತು ನನಗಂತೂ ತುಂಬ ಇಷ್ಟ ಆಯಿತು ಪಡ್ಡು. ಅಷ್ಟನ್ನು ನಾನು ಒಬ್ಬಳೇ ತಿಂದೆ, ಯಾಕೆಂದರೆ ನನಗೆ ಪಡ್ಡು ಇಷ್ಟ. ನೆಕ್ಸ್ಟ್ ಡೇ ಮಳೆ ಬಂತು. ಈ ವೀಕ್ ಹೋಲ್ ವೀಕು ಬಿಸಿಲು ಸ್ವಲ್ಪ ಕಡಿಮೆ, ಮೋಡ ಸ್ವಲ್ಪ ಜಾಸ್ತಿ. ಮಳೆ ಏನು ತುಂಬ ಜೋರಲ್ಲ, ಸೋನೆ ಮಳೆನೇ ಜಾಸ್ತಿ ಬಂದಿತ್ತು. Eleven eleven thirty around tea ಕುಡಿದ್ವಿ. Tea ಕುಡಿದಷ್ಟು ನಿದ್ದೆ ಸ್ವಲ್ಪ ಕಡಿಮೆ ಆಗುತ್ತೆ, ಎನರ್ಜಿ ಬೂಸ್ಟರು. ನಂಗೆ ಟೀ ಸ್ಪೆಷಲಿ ಕಾಫಿ ಟೀ ಅಂದರೆ ನಂಗೆ ಟೀ ತುಂಬ ಇಷ್ಟ. ಚಿಟ್ಟೆ ಕಾಣಿಸ್ತು, ಒಳಗಡೆ ಬಂದಿದ್ದರು, ನೋ ವೀಡಿಯೋ ಮಾಡಿಕೊಂಡೆ. ಚಕ್ಲಿ ತಿಂದ್ವಿ. Work as usual normal work ಆಯಿತು. ನಾನು ಲೈವಲ್ಲಿ ಹೇಳಿದ್ದೀನಲ್ಲ ಆ ಥರ ನಾನು ನಾರ್ಮಲಿ ಎಫ್ ಎಮ್ ಕೇಳಿಕೊಂಡು ಕೆಲಸ ಮಾಡೋದು, ಮಾರ್ನಿಂಗು ಅಷ್ಟೇ ನೈಟು ಅಷ್ಟೇ. ಉಪ್ಪಿಟ್ಟು ಮಾಡ್ಕೊಂಡ್ವಿ. ಸಾಂಬಾರು ಮಾಡೋದ್ರ ಬದಲು ಏನಾದರೂ ತಿಂಡಿ ಮಾಡ್ಕೊಳ್ಳೋಣ ಅಂತ. ನನಗೆ ಉಪ್ಪಿಟ್ಟು ತುಂಬ ಇಷ್ಟ, ಅದರಲ್ಲೂ ವೆಜಿಟೇಬಲ್ ಉಪ್ಮಾ ಅಂದರೆ ನನ್ನ ಫೇವ್ರೆಟ್. ಅದರಲ್ಲೂ ಕೋಲ್ಡ್ ವೆದರು, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕಿ ಖಾರ ಖಾರವಾಗಿ ಸ್ಪೈಸಿಯಾಗಿ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ಚೆನ್ನಾಗಾಗಿತ್ತು ಉಪ್ಪಿಟ್ಟು, ಸೀರಿಯಸ್ಲಿ ಟೇಸ್ಟಿಯಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಇದಿಷ್ಟು ಫ್ರೈಡೇವರೆಗೂ vlog. Saturday work from home ಇತ್ತು. ಹಾಗೆಯೇ ಈವ್ನಿಂಗ್ ಲೈವ್ ಮುಗಿಸ್ಕೊಂಡು ಆಂಜನೇಯ ಟೆಂಪಲ್ ಹೋಗಿ.